ಹದಿನೇಳನೇ ಪ್ರಶ್ನೆಯನ್ನ ಗಮನಿಸಿ. ಐದು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಪಿ ಕ್ಯೂ. ಸೊ ಇಲ್ಲಿ ಡಯಾಗ್ರಾಮ್ ಅನ್ನ ಕೊಟ್ಟಿಲ್ಲ, ಚಿತ್ರವನ್ನ ಕೊಟ್ಟಿಲ್ಲ. ಸೊ ಏನ್ ಮಾಡೋಣ, ಫಸ್ಟ್ ಚಿತ್ರವನ್ನ ಡ್ರಾ ಮಾಡೋಣ. ಸೊ ಇಲ್ಲಿ ಓ ಅಲ್ವಾ, ಓ. ಸೊ ಓ ಒಂದು ಕೇಂದ್ರ ಬಿಂದು. ಸೊ ಇಲ್ಲಿ ಐದು ಸೆಂಟಿಮೀಟರ್ ತ್ರಿಜ್ಯ ಅಲ್ವಾ. ಸೊ ಇದು ಐದು ಸೆಂಟಿಮೀಟರ್ ತ್ರಿಜ್ಯ ಅಂತ ಇಟ್ಕೊಂಡ್ರೆ ಇಲ್ಲಿ ಈ ಒಂದು ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ. ಸೊ ಇಲ್ಲಿ ಒಂದು ಸ್ಪರ್ಶಕವನ್ನ ಬರೆದಿದ್ದಾರೆ, ಯಾವುದು? ಪಿ ಮತ್ತು ಕ್ಯೂ. ಸೊ ಇದನ್ನ ಪಿ ಅಂತ ತಗೊಂಡ್ರೆ ಇದು ಕ್ಯೂ. ಇದು ವೃತ್ತ ಕೇಂದ್ರದಿಂದ ಓದಿಂದ ಎಳೆದ ರೇಖೆಯನ್ನು ಕ್ಯೂ ಬಿಂದುವಿನಲ್ಲಿ ಸಂಧಿಸುತ್ತದೆ. ಅಂದ್ರೆ ಈ ವೃತ್ತ ಕೇಂದ್ರದಿಂದ ಕ್ಯೂ ಬಿಂದುವಿನಲ್ಲಿ ಏನಾಗುತ್ತೆ, ಸಂಧಿಸುತ್ತದೆ. ಸೊ ಇಲ್ಲಿ ಓ ಕ್ಯೂ ಎಷ್ಟು ಕೊಟ್ಟಿದ್ದಾರೆ, ಹನ್ನೆರಡು ಸೆಂಟಿಮೀಟರ್. ಆದರೆ ಪಿ ಕ್ಯೂ ಅಂದ್ರೆ ಈ ಸ್ಪರ್ಶಕದ ಉದ್ದವನ್ನ ಕಂಡು ಹಿಡಿಯಿರಿ. ಸೊ ಇಲ್ಲಿ ಕೊಟ್ಟಿರುವ ದತ್ತಾಂಶ ಏನು, ಇಲ್ಲಿ ಬರ್ಕೊಳ್ತೇನೆ, ಪಿ ಓ ಅಲ್ವಾ. ಸೊ ಪಿ ಓ ಏನಾಯ್ತು, ಈ ಒಂದು ವೃತ್ತದ ತ್ರಿಜ್ಯ ಎಷ್ಟು, ಐದು ಸೆಂಟಿಮೀಟರ್. ಸೊ ಅದೇ ರೀತಿ ಓ ಕ್ಯೂ, ಓ ಕ್ಯೂ ಏನ್ ಹೇಳ್ತಾ ಇದ್ದಾರೆ ಅವರು, ಓ ಕ್ಯೂ ಬರೋಬ್ಬರಿ ಹನ್ನೆರಡು ಸೆಂಟಿಮೀಟರ್. ಸೊ ಹಾಗಾದ್ರೆ ಇಲ್ಲಿ ಪಿ ಕ್ಯೂ ಅಂದರೆ ಈ ಒಂದು ವೃತ್ತದ ಸ್ಪರ್ಶಕದ ಉದ್ದ ಪಿ ಕ್ಯೂ ಅನ್ನ ನಾವು ಫೈಂಡ್ ಔಟ್ ಮಾಡ್ಬೇಕು. ಸೊ ಇಲ್ಲಿ ನೋಡಿ ಏನಾಗುತ್ತೆ, ಓ ಪಿ ಅಲ್ವಾ. ಸೊ ಇಲ್ಲಿ ಒಂದು ಸ್ಪರ್ಶಕ ಮತ್ತು ತ್ರಿಜ್ಯದ ನಡುವಿನ ಕೋನ ಎಷ್ಟಾಗುತ್ತೆ, ತೊಂಬತ್ತು ಡಿಗ್ರಿ ಅಲ್ವಾ. ಸೊ ಲಂಬ ಕೋನ. ಹಾಗಾದ್ರೆ ತ್ರಿಭುಜ ಪಿ ಓ ಕ್ಯೂ ಅಲ್ಲಿ ಪೈಥಾಗೋರಸ್ ನಿಯಮದ ಪ್ರಕಾರ ಪೈಥಾಗೋರಸ್ ನಿಯಮದ ಪ್ರಕಾರ ಪ್ರಮೇಯದ ಪ್ರಕಾರ ಸೊ ಏನಾಗುತ್ತೆ, ವಿಕರ್ಣಗಳ ಮೇಲಿನ ವರ್ಗಗಳು ಅಂದ್ರೆ ಓ ಕ್ಯೂ ಬರಬ್ಬರಿ ಏನಾಯ್ತು, ಓ ಪಿ ಸ್ಕ್ವೇರ್ ಅಧಿಕ್ ಪಿ ಕ್ಯೂ ಸ್ಕ್ವೇರ್ ಆಗುತ್ತೆ. ಸೊ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬದಿಗಳ ಮೇಲಿನ ವರ್ಗಕ್ಕೆ ಸಮನಾಗಿರುತ್ತದೆ. ಸೊ ಓ ಕ್ಯೂ ಏನಾಗುತ್ತೆ, ಹನ್ನೆರಡರ ಘಾತ ಎರಡು, ಹನ್ನೆರಡು ಸ್ಕ್ವೇರ್ ಬರಬ್ಬರಿ ಓ ಪಿ ಸ್ಕ್ವೇರ್ ಎಷ್ಟಿದೆ, ಐದು ಸ್ಕ್ವೇರ್ ಅಧಿಕ್ ಪಿ ಕ್ಯೂ ಸ್ಕ್ವೇರ್ ಎಷ್ಟಿದೆ, ಸೊ ಅದನ್ನ ಕಂಡುಹಿಡಿಯಬೇಕಾಗಿರೋದು.
ಸೊ ಸ್ಪರ್ಶಕದ ಉದ್ದ. ಸೊ ಹಾಗಾದ್ರೆ ಪಿ ಕ್ಯೂ ಸ್ಕ್ವೇರ್ ಬರಬರಿ ಏನಾಯ್ತು? ನೂರ ನಲವತ್ನಾಲ್ಕು. ಸೊ ಹನ್ನೆರಡರ ಘಾತ ಎರಡು ಅಂದ್ರೆ ಎಷ್ಟು ಬಂತು? ನೂರ ನಲವತ್ನಾಲ್ಕು. ಇಲ್ಲಿ ಸಜಾತಿಯ ಪದಗಳನ್ನ ಒಂದ್ ಕಡೆ ತಗೊಂಡಾಗ ಸೊ ಇದೇನಾಯ್ತು? ಐದರ ಘಾತ ಎರಡು ಅಂದ್ರೆ ಏನಾಯ್ತು? ಐದು ಗುಣಿಸು ಎರಡು ಎಷ್ಟಾಯ್ತು? ಇಪ್ಪತ್ತ ಐದಾಯ್ತು. ಹಾಗಾದ್ರೆ ಪಿ ಕ್ಯೂ ಸ್ಕ್ವೇರ್ ಬರಬರಿ ಎಷ್ಟಾಗುತ್ತೆ? ನೂರ ನಲವತ್ನಾಲ್ಕು ಮೈನಸ್ ಇಪ್ಪತ್ತೈದು. ಸೊ ಹದಿನಾಲ್ಕರಲ್ಲಿ ಐದು ಹೋದ್ರೆ ಒಂಬತ್ತು, ಮೂರಲ್ಲಿ ಎರಡು ಹೋದ್ರೆ ಒಂದು, ಸೊ ನೂರ ಹತ್ತೊಂಬತ್ತು ಆಗತ್ತೆ, ನೂರ ಹತ್ತೊಂಬತ್ತು. ಹಾಗಾದ್ರೆ ನಮ್ಗೆ ಪಿ ಕ್ಯೂ ನ ಉದ್ದ ಎಷ್ಟಾಯ್ತು? ವರ್ಗಮೂಲ ನೂರ ಹತ್ತೊಂಬತ್ತು ಬರುತ್ತೆ. ಸೊ ಹಾಗಾದ್ರೆ ನಮ್ಗೆ ಈ ಒಂದು ಸ್ಪರ್ಶಕದ ಉದ್ದ ಪಿ ಕ್ಯೂ ಎಷ್ಟಾಯ್ತು? ವರ್ಗಮೂಲ ಹದಿನೈದು. ಡಿ ಏನಾಗುತ್ತೆ ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ.